study with parashuram ಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24 8ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಇವತ್ತು ಶೀರ್ಷಿಕೆ 15ಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಶುರು ಮಾಡುವ. ಶೀರ್ಷಿಕೆ 15 ವ್ಯವಹಾರದ ಅಧ್ಯಯನ ಚಟುವಟಿಕೆಗಳು. ಮೊದಲನೇದು, ಈ ಕೆಳಗಿನವುಗಳನ್ನು ಅರ್ಥೈಸಿರಿ ಅಂತ ಕೊಟ್ಟಿದ್ದಾರೆ. ವ್ಯಾಪಾರ ಅಂದರೆ ಸರಕುಗಳನ್ನು ಕೊಂಡು ಗ್ರಾಹಕರಿಗೆ ಮಾರೋದು. ವಾಣಿಜ್ಯ ಅಂದರೆ ದೊಡ್ಡ ಪ್ರಮಾಣದಲ್ಲಿ ಸರಕು ಮತ್ತು ಸೇವೆಗಳನ್ನು ವಿನಿಮಯ ಮಾಡೋದು. ಚಿಲ್ಲರೆ ವ್ಯಾಪಾರಿ ಅಂದರೆ ಗ್ರಾಹಕರು ನೆಲೆಸಿರುವ ಜಾಗಗಳಲ್ಲಿ ಬಂದು ವ್ಯಾಪಾರವನ್ನು ಮಾಡೋದು. ಸಗಟು ವ್ಯಾಪಾರಿ ಅಂದರೆ ಉತ್ಪಾದಕರಿಂದ ಕೊಂಡು ಚಿಲ್ಲರೆ ವ್ಯಾಪಾರಿಗೆ ವಸ್ತುಗಳನ್ನು ಮಾರೋದು. ವಿದೇಶಿ ವ್ಯಾಪಾರ ಅಂದರೆ ಎರಡು ದೇಶಗಳ ನಡುವೆ ನಡೆಯುವ ವ್ಯಾಪಾರ. ಪುನರ್ರಫ್ತು ವ್ಯಾಪಾರ ಅಂದರೆ ಬೇರೆ ದೇಶಗಳಿಂದ ಕೊಂಡು ಮತ್ತೊಂದು ದೇಶಕ್ಕೆ ಮಾರೋದು. ಕೈಗಾರಿಕೆ ಅಂದರೆ ಇದು ಒಂದು ಆರ್ಥಿಕ ಚಟುವಟಿಕೆ, ಕಚ್ಚಾ ವಸ್ತುಗಳನ್ನು ಉತ್ಪಾದಕ ವಸ್ತುಗಳಾಗಿ ಏನು ಮಾಡ್ತದ, ತಯಾರನ್ನು ಮಾಡ್ತದ. ಇನ್ನು ಗೃಹ ಕೈಗಾರಿಕೆ ಅಂದರೆ ಕುಶಲಕರ್ಮಿಗಳು ಮನೆಯಲ್ಲೇ ನಡೆಸ್ತಕ್ಕಂಥ ಕೈಗಾರಿಕೆಯನ್ನು ಗೃಹ ಕೈಗಾರಿಕೆ ಅಂತ ಕರಿತೀವಿ. ಎರಡನೇ ಪ್ರಶ್ನೆ, ವ್ಯಾಪಾರದ ಆರ್ಥಿಕ ಮತ್ತು ಸಾಮಾಜಿಕ ಉದ್ದೇಶಗಳನ್ನು ಪಟ್ಟಿ ಮಾಡಿ. ಸೊ ಮೊದಲಿಗೆ ವ್ಯವಹಾರದ ಅದು ಇಲ್ಲಿ ಆರ್ಥಿಕ ಉದ್ದೇಶಗಳನ್ನು ನೋಡುವ. ಫಸ್ಟಿಗೆ ಆರ್ಥಿಕ ಉದ್ದೇಶಗಳಲ್ಲಿ ಏನು ಬರಿಬೇಕಾಗಿತ್ತಂದರೆ, ವ್ಯವಹಾರದ ಉದ್ದೇಶ ಒಂದು ನ್ಯಾಯಯುಕ್ತ ಲಾಭ ಗಳಿಕೆಯಾಗಿದೆ. ವ್ಯವಹಾರ ಸಮರ್ಪಕವಾಗಿ ನಡೆಯಲು ಸಾಕಾಗುವ ವೆಚ್ಚವನ್ನು ಭರಿಸಿ ವ್ಯವಹಾರಸ್ಥನು ಸುಖಮಯ ಜೀವನ ಸಾಗಿಸುವಷ್ಟಿರಬೇಕು. ವ್ಯವಹಾರವು ವಸ್ತುಗಳನ್ನು ಮತ್ತು ಸೇವೆಗಳನ್ನು ಗ್ರಾಹಕರಿಗೆ ಪೂರೈಸ್ತದೆ, ಸೃಷ್ಟಿಸ್ತದೆ. ಸಂಪನ್ಮೂಲಗಳನ್ನು ಉಪಯೋಗಿಸಿಕೊಂಡು ವಸ್ತುಗಳನ್ನು ಸಾಕಷ್ಟು ಪ್ರಮಾಣದಲ್ಲಿ ಉತ್ಪಾದನೆಯನ್ನು ಮಾಡ್ತದೆ. ಗ್ರಾಹಕರಿಗೆ ಕಾಲಕಾಲಕ್ಕೆ ಬೇಕಾದ ಹೊಸ ಹೊಸ ಬದಲಾವಣೆಗಳಿಗೆ ಅನುಸಾರವಾಗಿ ವಸ್ತುಗಳನ್ನು ಉತ್ಪಾದಿಸಿ ಪೂರೈಸ್ತದೆ. ಹೊಸ ಹೊಸ ಸಂಶೋಧನೆಗಳ ಮೂಲಕ ಉತ್ಪಾದನೆಯಲ್ಲಿ ಬದಲಾವಣೆಯನ್ನು ತರ್ತದೆ. ಈ ಹೊಸ ಉತ್ಪಾದನೆಗಳ ಬಗ್ಗೆ ಗ್ರಾಹಕರಿಗೆ ಜಾಹೀರಾತಿನ ಮೂಲಕ ತಿಳಿಸ್ತದೆ. ಇದು ಆರ್ಥಿಕ ಉದ್ದೇಶಗಳನ್ನು ಬರಿಬೇಕಿತ್ತು. ಇನ್ನು ಸಾಮಾಜಿಕ ಉದ್ದೇಶ, ವ್ಯವಹಾರ ಅಂದ್ರೂ ಒಂದೇ, ವ್ಯಾಪಾರ ಅಂದ್ರೂ ಒಂದೇ. ವ್ಯವಹಾರ ದೇಶದ ಪ್ರಗತಿಗೆ ಬೇಕಾದ ವಸ್ತುಗಳನ್ನು ಉತ್ಪಾದಿಸೋದು ಮತ್ತು ಒದಗಿಸೋದು. ಅನೇಕ ಜನರಿಗೆ ಉದ್ಯೋಗಗಳನ್ನು ಕಲ್ಪಿಸಿ ಅವರಿಗೆ ಸಂಬಳ ಮೂಲಕ ವರಮಾನವನ್ನು ಕೊಟ್ಟು ಜೀವನ ಮಟ್ಟ ಸುಧಾರಿಸಲು ಸಹಾಯವನ್ನು ಮಾಡ್ತದೆ. ಕರ ತೆರಿಗೆಗಳನ್ನು ಪಾವತಿ ಮಾಡೋದರ ಮೂಲಕ ಸರ್ಕಾರದ ಆದಾಯವನ್ನು ಹೆಚ್ಚಿಸಿ ರಾಷ್ಟ್ರದ ಅಭಿವೃದ್ಧಿಗೆ ಸಹಾಯವನ್ನು ಮಾಡ್ತದೆ. ಶಾಲಾ ಕಾಲೇಜುಗಳನ್ನು, ಸಮುದಾಯ ಭವನಗಳನ್ನು ಪ್ರಾರಂಭಿಸಿ ಅವುಗಳಿಗೆ ಜವಾಬ್ದಾರಿಯನ್ನು ನಿರ್ವಹಿಸ್ತದೆ. ಉದ್ಯಾನವನ, ಕ್ರೀಡಾಂಗಣಗಳ ನಿರ್ವಹಣೆ ಮುಂತಾದವುಗಳ ಮೂಲಕ ಸಮಾಜ ಕಲ್ಯಾಣಕ್ಕೆ ಶ್ರಮಿಸ್ತದೆ. ಮೂರನೇ ಪ್ರಶ್ನೆ, ಚಿಲ್ಲರೆ ವ್ಯಾಪಾರಿ ಮತ್ತು ಸಗಟು ವ್ಯಾಪಾರಿಗಳ ಸೇವೆಗಳನ್ನು ಪಟ್ಟಿ ಮಾಡಿ. ಚಿಲ್ಲರೆ ವ್ಯಾಪಾರಿಗಳಲ್ಲಿ ದಿನಸಿ ಅಂಗಡಿಗಳು ಬರ್ತವೆ, ಓಕೆನಾ, ತರಕಾರಿ ಮಾರುವವರು ಬರ್ತಾರೆ. ಬಟ್ ಸಗಟು ವ್ಯಾಪಾರಿ ಅಂದರೆ ದೊಡ್ಡ ದೊಡ್ಡ ಉತ್ಪಾದಕರಿಂದ ವಸ್ತುಗಳನ್ನು ಕೊಂಡು ಇವರು ಚಿಲ್ಲರೆ ವ್ಯಾಪಾರಿಗಳಿಗೆ ಮಾರ್ತಾರೆ. ನಾಲ್ಕರಲ್ಲಿ ನಮ್ಮ ಸಂತೆ. ಶಾಲೆಯಲ್ಲಿ ಅಣಕು ಸಂತೆ ಏರ್ಪಡಿಸಿ ಸಂತೆಯಲ್ಲಿ ನಡೆಯುವ ವ್ಯಾಪಾರ ವ್ಯವಹಾರದ ಅಂಶಗಳನ್ನು ಗಮನಿಸಿ ಚರ್ಚಿಸಿರಿ.
ನಮ್ಮ ಶಾಲೆಯಲ್ಲಿ ಅಣಕು ಸಂತೆಯನ್ನು ಏರ್ಪಡಿಸಿದ್ದರು. ನಮ್ಮ ಶಾಲೆ ವಿದ್ಯಾರ್ಥಿಗಳು ವಿವಿಧ ರೀತಿಯ ದಿನಸಿ ಅಂಗಡಿಗಳನ್ನು, ತರಕಾರಿ ಅಂಗಡಿಗಳನ್ನು, ಹೋಟೆಲ್ ಉಪಹಾರಗೃಹದ ತಿಂಡಿಗಳ ಅಂಗಡಿಗಳನ್ನು ತೆರೆದಿದ್ರು. ನಾವು ಮತ್ತು ನಮ್ಮ ಶಿಕ್ಷಕರು ಅಲ್ಲಿನ ವಸ್ತುಗಳನ್ನು ಕೊಂಡುಕೊಂಡು ಖುಷಿಪಟ್ಟೆವು. ಇದರಿಂದ ವಿದ್ಯಾರ್ಥಿಗಳಿಗೆ ವ್ಯಾಪಾರದಲ್ಲಿ ಆಗೋ ರೀತಿ, ನೀತಿ, ವಿಧಾನ, ಲಾಭ ನಷ್ಟದ ಪರಿಕಲ್ಪನೆ ಮೂಡ್ತದೆ. ಪ್ರಶ್ನೆ 5, ನ್ಯಾಯಬೆಲೆ ಅಂಗಡಿ ಮತ್ತು ದಿನಸಿ ಅಂಗಡಿಗೆ ಭೇಟಿ ನೀಡಿ ಅಲ್ಲಿ ನಡೆಯುವ ವ್ಯವಹಾರಗಳ ಕುರಿತು ಅಂಶಗಳನ್ನು ಚರ್ಚಿಸಿರಿ. ಸೊ ಮೊದಲಿಗೆ ನ್ಯಾಯಬೆಲೆ ಅಂಗಡಿ ಅಂದರೆ ಇದು ಆಹಾರ ಇಲಾಖೆಯವರೇ ಪೂರೈಕೆ ಮಾಡ್ತಕ್ಕಂಥ ಪಡಿತರ ಚೀಟಿಯನ್ನು ಹೊಂದಿದವರಿಗೆ ಮಾತ್ರ ಕೊಡ್ತಾರೆ. ಯಾರ ಹತ್ತಿರ ಪಡಿತರ ಚೀಟಿ ಇರ್ತದೆ ಅವರಿಗೆ ನ್ಯಾಯಬೆಲೆ ಅಂಗಡಿಯ ಸರಕುಗಳು ಸಿಗ್ತವೆ. ಸರ್ಕಾರ ಅಲ್ಲಿ ಸಹಾಯಧನದ ರೂಪದಲ್ಲಿ ದಿನಸಿಗಳನ್ನು, ಎಣ್ಣೆ, ಅಕ್ಕಿಗಳನ್ನು ಏನು ಮಾಡ್ತದಪ್ಪ ಅಂದ್ರೆ ಇತರೆ ಪದಾರ್ಥಗಳನ್ನು ವಿತರಣೆಯನ್ನು ಮಾಡ್ತದೆ. ಆದರೆ ದಿನಸಿ ಅಂಗಡಿಯಲ್ಲಿ ಗ್ರಾಹಕರಿಗೆ ಬೇಕಾಗುವ ವಸ್ತುಗಳನ್ನು ಕೈಗಾರಿಕೆಗಳಿಂದ ದೊಡ್ಡ ಪ್ರಮಾಣದಲ್ಲಿ ಕೊಂಡುಕೊಂಡು ಸಗಟಾಗಿ ಗ್ರಾಹಕರಿಗೆ ಮಾರ್ತಾರೆ. ಇದರ ಹಿಂದೆ ಲಾಭದ ಪ್ರಮಾಣ ಹೆಚ್ಚಿರ್ತದೆ ಮತ್ತು ಬೇರೆ ಬೇರೆ ಕಂಪನಿಯ ಬೇರೆ ಬೇರೆ ವಸ್ತುಗಳು ಮಾರುಕಟ್ಟೆಯಲ್ಲಿ ಬಂದು ಜನರ ಮನಸ್ಸನ್ನು ಸೆಳೀತವೆ. ಇನ್ನು ಪ್ರಶ್ನೆ 6, ಆಂತರಿಕ ವ್ಯಾಪಾರ ಮತ್ತು ವಿದೇಶಿ ವ್ಯಾಪಾರದ ವ್ಯತ್ಯಾಸ. ಆಂತರಿಕ ವ್ಯಾಪಾರ ಅಂದರೆ ಒಂದು ದೇಶದೊಳಗೆ ನಡೆಯುವ ವ್ಯಾಪಾರವೇ ಆಂತರಿಕ ವ್ಯಾಪಾರ. ಬಟ್ ವಿದೇಶಿ ವ್ಯಾಪಾರ ಅಂದರೆ ಬೇರೆ ಬೇರೆ ದೇಶಗಳ ನಡುವೆ ನಡೀತಕ್ಕಂಥ ವ್ಯಾಪಾರ ವಿದೇಶಿ ವ್ಯಾಪಾರ. ಚಿತ್ರ ನೋಡಬೇಕು. ಆಂತರಿಕ ವ್ಯಾಪಾರದಲ್ಲಿನ ವ್ಯಾಪಾರಿಗಳನ್ನು ಹೆಸರಿಸಬೇಕು, ಅವರ ಸಮಸ್ಯೆಗಳನ್ನು ಪಟ್ಟಿ ಮಾಡಬೇಕು. ಇದು ಸಂತೆ ವ್ಯಾಪಾರಿ, ಖಾಯಂ ಅಂಗಡಿ, ತಳ್ಳುಗಾಡಿ ವ್ಯಾಪಾರಿ, ತಲೆಹೊರೆ ವ್ಯಾಪಾರಿ. ಕಡಿಮೆ ಲಾಭ ಇರ್ತದ, ಹೆಚ್ಚಿನ ಸಮಯವನ್ನು ಕಳಿಬೇಕಾಗ್ತದ, ದೈಹಿಕವಾಗಿ ರೋಗಗಳು ಬರ್ತಾವ, ವಿವಿಧ ವಸ್ತುಗಳ ಬೇಡಿಕೆಗಳು ವಿವಿಧ ಬೆಲೆಗಳಲ್ಲಿ ಏನಾಗಿರ್ತಾವಪ್ಪ ಅಂದರೆ ಇರ್ತಾವ, ಹಾಗೂ ಲಾಭ ಮತ್ತು ನಷ್ಟದ ಅನಿಶ್ಚಿತತೆ ಅವರಲ್ಲಿ ಕಾಡ್ತದೆ. ಇನ್ನು ಮಾನವನ ಉದ್ಯೋಗಗಳ ವಲಯಗಳನ್ನು ಬರಿಬೇಕು. ಪ್ರಾಥಮಿಕ ವಲಯದ ಉದ್ಯೋಗಗಳಲ್ಲಿ ಕೃಷಿ, ಮೀನುಗಾರಿಕೆ, ಹೈನುಗಾರಿಕೆ, ಗಣಿಗಾರಿಕೆ. ದ್ವಿತೀಯ ವಲಯದ ಉದ್ಯೋಗಗಳಲ್ಲಿ ಕಬ್ಬಿನ ಕೈಗಾರಿಕೆ, ಸಕ್ಕರೆ ಕೈಗಾರಿಕೆ, ಸಾರಿಗೆ ಮತ್ತು ಸಂಪರ್ಕ. ತೃತೀಯ ವಲಯದ ಕೈಗಾರಿಕೆಗಳಲ್ಲಿ ಬ್ಯಾಂಕ್ಗಳಲ್ಲಿನ ನೌಕರರು, ಆಸ್ಪತ್ರೆಗಳಲ್ಲಿನ ನೌಕರರು, ಶಿಕ್ಷಣ ಸಂಸ್ಥೆಗಳ ನೌಕರರು, ಒಟ್ಟಾರೆಯಾಗಿ ನಿಶ್ಚಿತ ವೇತನ ಭತ್ಯೆಗಳನ್ನು ಪಡಿತಕ್ಕಂಥವ್ರು ಎಲ್ಲರೂ ಕೂಡ ತೃತೀಯ ವಲಯದಲ್ಲಿ, ಸೇವಾ ವಲಯದಲ್ಲಿ ನೌಕರಸ್ಥರ ವರ್ಗದವರು ಬರ್ತಾರೆ. ಒಂಬತ್ತನೇ ಪ್ರಶ್ನೆ, ನಿಮ್ಮ ಪ್ರದೇಶದಲ್ಲಿನ ಗೃಹ ಕೈಗಾರಿಕೆಗಳನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಕಮ್ಮಾರಿಕೆ, ಕುಂಬಾರಿಕೆ, ಚಮ್ಮಾರಿಕೆ, ಬುಟ್ಟಿ ಹೆಣೆವರು ಮತ್ತೆ ಕಲ್ಲಿನ ಕೆತ್ತನೆಗಳು ಅಂತಕ್ಕಂಥದ್ದು ಬರ್ತದೆ. ಪ್ರಶ್ನೆ ಸಂಖ್ಯೆ 10ಕ್ಕೆ ಹೋಗೋಣ. ಭಾರತ ದೇಶಕ್ಕೆ ಗೃಹ ಮತ್ತು ಸಣ್ಣ ಪ್ರಮಾಣದ ಕೈಗಾರಿಕೆಗಳು ಹೆಚ್ಚು ಅವಶ್ಯಕವಾಗಿವೆ, ಚರ್ಚಿಸಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಈ ಗೃಹ ಕೈಗಾರಿಕೆಗಳನ್ನು ಗುಡಿ ಕೈಗಾರಿಕೆ ಅಂತ ಕರಿತೀವಿ, ಏಕೆಂದರೆ ಇವರು ಕುಶಲಕರ್ಮಿಗಳು ತಮ್ಮ ಮನೆಯಲ್ಲೇ ಕೆಲಸವನ್ನ ಮಾಡ್ತಾರೆ.
ಅಂದರೆ ಭಾರತ ದೇಶ ಹಳ್ಳಿಗಳ ದೇಶ. ಎಲ್ಲ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಗೃಹ ಕೈಗಾರಿಕೆಗಳಿದ್ದಾವೆ. ಆಮೇಲೆ ಈ ಗೃಹ ಕೈಗಾರಿಕೆಗಳಲ್ಲಿ ಉತ್ಪಾದನೆ ಆಗ್ತಕ್ಕಂಥ ವಸ್ತುಗಳಂದರೆ ಬಿದಿರಿನ ಬುಟ್ಟಿಗಳು, ಮರಮುಟ್ಟುಗಳು, ಚಾಪೆಗಳು, ಕಲ್ಲಿನ ಕೆತ್ತನೆಗಳು, ಕಮ್ಮಾರಿಕೆಗಳು, ಮಡಿಕೆಗಳು ಇತ್ಯಾದಿ. ಭಾರತ ಹಳ್ಳಿಗಳ ದೇಶ, ಅದಕ್ಕಾಗಿ ಎಲ್ಲ ಗುಡಿ ಕೈಗಾರಿಕೆಗಳಿದ್ದಾವೆ. ಆಮೇಲೆ ಗೃಹ ಕೈಗಾರಿಕೆಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ನಿಪುಣತೆ, ಕೌಶಲ್ಯ ಶಿಕ್ಷಣದ ಅವಶ್ಯಕತೆ ಇರೋದಿಲ್ಲ. ಕೇವಲ ಜ್ಞಾನದ ಒಂದು ಇರೋದ್ರಿಂದ ಯಾರು ಬೇಕಾದವ್ರು ಮಾಡ್ಬೋದು. ಅದಕ್ಕಾಗಿ ಭಾರತದಲ್ಲಿ ಈ ಕೈಗಾರಿಕೆಗಳು ಅತಿ ಹೆಚ್ಚು ಅವಶ್ಯಕವಾಗಿವೆ ಅನ್ನೋದನ್ನು ಬರೀರಿ. 11ನೇ ಪ್ರಶ್ನೆ, ವ್ಯಾಪಾರಸ್ಥರು ವ್ಯಾಪಾರ ವ್ಯವಹಾರದಲ್ಲಿ ಅನುಸರಿಸಬೇಕಾದ ನೀತಿ ತತ್ವಗಳನ್ನು ಚರ್ಚಿಸಿರಿ. ಇಲ್ಲಿ ವ್ಯವಹಾರದ ಮುಖ್ಯ ಉದ್ದೇಶ ಅಂದರೆ ವ್ಯವಹಾರ ನಡೆಸಲು ಸಮಂಜಸವಾದ ನ್ಯಾಯಯುಕ್ತ ಲಾಭ ಗಳಿಕೆ ಆಗಿರಬೇಕು. ಇವು ಗ್ರಾಹಕರಿಗೆ ವಸ್ತುಗಳನ್ನು ಮತ್ತು ಸೇವೆಗಳನ್ನು ಒದಗಿಸಬೇಕು. ವ್ಯಾಪಾರಗಾರರು ತಮ್ಮ ವ್ಯವಹಾರ ನಡೆಸಲು ಸಾಕಾಗುವಷ್ಟು ಲಾಭ ಮಾತ್ರ ಇಟ್ಟುಕೊಳ್ಳಬೇಕು. ಹೀಗೆ ಮಾಡೋದ್ರಿಂದ ವ್ಯವಹಾರ ವೃತ್ತಿಧರ್ಮ ಪಾಲಿಸಿದಂತಾಗ್ತದೆ, ಸಮಾಜಕ್ಕೆ ತಮ್ಮ ಸೇವೆ ಮಾಡಿದಂತೆ ಆಗ್ತದೆ. ಬಟ್ ಇಂದು ಹಣಗಳಿಕೆಗಾಗಿ ಲಾಭಕೋರತನ ಕೆಲವು ವ್ಯಾಪಾರಗಾರರು ಅಹಿತಕರ ವ್ಯವಹಾರ ಪದ್ಧತಿಗಳಾದ ವಸ್ತುಗಳ ಕಲಬೆರಕೆ, ಹೆಚ್ಚು ಲಾಭ, ತೂಕ ಮತ್ತು ಅಳತೆಯ ಮೋಸ, ಅಕ್ರಮ ದಾಸ್ತಾನು, ಕೃತಕ ಅಭಾವ ಪರಿಸ್ಥಿತಿ ಸೃಷ್ಟಿಸೋದು, ಕಾಳಸಂತೆಯಲ್ಲಿ ವಸ್ತುಗಳನ್ನು ಮಾರೋದು ಇತ್ಯಾದಿಗಳಿಂದ ಗ್ರಾಹಕರಿಗೆ ಅನೇಕ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ. ವ್ಯಾಪಾರದಲ್ಲಿ ಈ ರೀತಿಯ ಮೋಸ ವಿಧಾನಗಳನ್ನು ಅನುಸರಿಸದೆ ವ್ಯಾಪಾರದ ನೀತಿ ತತ್ವಗಳನ್ನು ಅನುಸರಿಸಬೇಕು. ಸಮಾಜದ ಹಿತ ತಮ್ಮ ಹಿತ ಅಂತ ಭಾವಿಸಬೇಕು. ಕಡೆ ಪ್ರಶ್ನೆ, ವ್ಯಾಪಾರದಲ್ಲಿ ಉಂಟಾಗುವ ಮೋಸಗಳನ್ನು ತಡೆಗಟ್ಟಲು ನಿಮ್ಮ ಸಲಹೆಗಳು ಏನು? ನಮ್ಮ ದೇಶದಲ್ಲಿ ಸರ್ಕಾರ ಸಾರ್ವಜನಿಕ ವಿತರಣಾ ಪದ್ಧತಿಯನ್ನು ಜಾರಿ ತಂದಿದೆ. ಅಗತ್ಯ ವಸ್ತುಗಳ ಸರಬರಾಜಿನ ಬಗ್ಗೆ ಕಾನೂನಿದೆ. ಕೈಗಾರಿಕಾ ವಸ್ತುಗಳ ಮೇಲೆ ಕಾನೂನಿನ ಪ್ರಕಾರ ಪ್ರತಿ ಉತ್ಪಾದನಾ ವಸ್ತುಗಳ ಪೊಟ್ಟಣಗಳ ಮೇಲೆ ಉತ್ಪಾದನಾ ತಾರೀಕು, ಬಳಕೆಯ ದಿನದ ಮಿತಿ, ತೂಕ ಮತ್ತು ಅಳತೆ, ಗರಿಷ್ಠ ಬೆಲೆಯನ್ನು ಮುದ್ರಿಸಿರ್ತಾರೆ. ಪದಾರ್ಥಗಳ ಗುಣಮಟ್ಟ ಕಾಪಾಡಲು ಭಾರತದ ಮಾನಕ ಸಂಸ್ಥೆಗಳನ್ನು ಸ್ಥಾಪಿಸಿದೆ. ಈ ಸಂಸ್ಥೆ ಪದಾರ್ಥಗಳ ಗುಣಮಟ್ಟ ಪರೀಕ್ಷಿಸಿ ಗುಣಮಟ್ಟ ಸರಿದೂಗಿಸುವ ವಸ್ತುಗಳ ಮೇಲೆ ISI ಚಿಹ್ನೆ ಮುದ್ರಿಸ್ತದೆ. ವ್ಯವಸಾಯ ಉತ್ಪನ್ನಗಳ ವಸ್ತುಗಳ ಗುಣಮಟ್ಟ ಅಳೆಯಲು ಎಗ್ಮಾರ್ಕ್ ಚಿಹ್ನೆ ಮುದ್ರಿಸಿರ್ತಾರೆ. ಸರ್ಕಾರದ ಅಗತ್ಯ ವಸ್ತುಗಳನ್ನು ಒದಗಿಸಲು ಗ್ರಾಹಕರಿಗೆ ಸಹಕಾರಿ ಸಂಘಗಳನ್ನು, ಜನತಾ ಬಜಾರ್ಗಳನ್ನು ಸ್ಥಾಪಿಸಿದೆ. ವ್ಯಾಪಾರ ದ್ರೋಹದ ಚಿಂತನೆ ಆಗಬಾರ್ದು, ವ್ಯಾಪಾರ ಸಾರ್ವಜನಿಕ ಹಿತದೃಷ್ಟಿಯಿಂದ ನಡಿಬೇಕು ಅನ್ನೋದನ್ನು ಬರಿಬೇಕು. ಇಷ್ಟೇ ಇತ್ತು 8ನೇ ತರಗತಿಯ 15ನೆಯ ಶೀರ್ಷಿಕೆ ಪ್ರಶ್ನೆಗಳಿಗೆ ಉತ್ತರಗಳು. ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು. ನಮ್ಮ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗೋದನ್ನು ಮಾತ್ರ ಮರಿಬೇಡಿ. 8ನೇ ತರಗತಿಯ ಕನ್ನಡ, ಹಿಂದಿ ಮತ್ತು ಸೈನ್ಸ್ನ ವಿಡಿಯೋಗಳನ್ನ ಸಹಿತ ತಪ್ಪದೇ ನೋಡಿ. ಮಾಡೆಲ್ ಕ್ವಶನ್ ಪೇಪರ್ಗಳ ಕೀ ಆನ್ಸರ್ಸ್ಗಳನ್ನ ಹಾಕಿದ್ದೀವಿ. ಅವೆಲ್ಲ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಚೆಕ್ ಮಾಡಿ ನೋಡಿ ಅಂತ ಹೇಳ್ತಾ ಸಿಗ್ತೀನಿ.